ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ. ಕಾಂಗ್ರೆಸ್ ಬಿಜೆಪಿ ನಡುವೆ ಪ್ರಾಸಿಕ್ಯೂಷನ್ ಫೈಟ್. ಕೇಂದ್ರ ಬಿಜೆಪಿ ಮತ್ತು ಮಿತ್ರ ಪಕ್ಷ ಜೆಡಿಎಸ್ ವಿರುದ್ಧ ಕೈಕಲಿಗಳ ಕಡುಗು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಡಿಸಿ ಆಫೀಸ್ ಬಳಿ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ. ಸಿಎಂ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದ ಕಾಂಗ್ರೆಸ್ ಸಚಿವರು, ಶಾಸಕರು. ರಾಜ್ಯಪಾಲರ ಆದೇಶ ರಾಜಕೀಯ ಪ್ರೇರಿತ, ಸಂವಿಧಾನಿಕ. ಯಾವುದೇ ಕಾರಣಕ್ಕೂ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲ್ಲ. ಸಿದ್ದರಾಮಯ್ಯ ಪರ ನಮ್ಮ ನಾಯಕರು ನಿರಂತರವಾಗಿ ಹೋರಾಟ ಮಾಡ್ತೀವಿ. ಸಿಎಂ ಸಿದ್ದರಾಮಯ್ಯ ಪರ ಸಚಿವ ಎಚ್ ಕೆ ಮುನಿಯಪ್ಪ ಹೇಳಿಕೆ. Yeliyur Radhakrishna, N K S T four news, Devanahalli.
ಏನೂ ತಪ್ಪು ಮಾಡಿಲ್ಲ ಸಿದ್ದರಾಮಯ್ಯ. ಇಂಥದ್ದು ರಾಜಕೀಯವಾಗಿ ಪ್ರೇರಣೆ ಆಗಿದೆ. ಇದಕ್ಕೆ ಬಂದ್ ಮಾಡಬೇಕು. ರಾಜ್ಯಪಾಲರಿಗೆ ತಾವು ಮಾರ್ಗದರ್ಶನ ಕೊಡಬೇಕು. ಇಂಥ ಕೆಲಸ ಮಾಡಬಾರ್ದು. ಇದು ಸಂವಿಧಾನ ಬಾಹಿರ, ಪ್ರಜಾಪ್ರಭುತ್ವ ಕಗ್ಗೊಲೆಯಾಗಿದೆ. ಇದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇವತ್ತು ಶುರು ಮಾಡಿದೀವಿ, ನಿರಂತರವಾಗಿ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದಕ್ಕೆ ಬಿಡೋದಿಲ್ಲ.
ಒಂದು ರಾಜ್ಯಭವನನ ಬಳಸಿಕೊಂಡು ಬಿಜೆಪಿ ಕಚೇರಿಯಾಗಿ ಪರಿವರ್ತನೆ ಮಾಡಿಕೊಂಡು ಜನರಿಂದ ಆಯ್ಕೆಯಾದಂತ ಸರ್ಕಾರನ ಅಸ್ಥಿರ ಮಾಡಿ ಬುಡಮೇಲ್ ಮಾಡಂತ ಒಂದು ಷಡ್ಯಂತ್ರ, ಕುತಂತ್ರ, ಪಿತೂರಿ ಏನಿವತ್ತು ಬಿಜೆಪಿ ಅವರು ಮತ್ತೆ ಜೆಡಿಎಸ್ ಅವರು ಮಾಡ್ತಾರೆ, ಅದ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕಾದಂತದ್ದು ಅನಿವಾರ್ಯ. ಎರಡು ವಿಧಗಳಲ್ಲಿ ಈ ಒಂದು ಹೋರಾಟ ನಾವು ಮುಂದುವರಿಸ್ತೀವಿ. ಒಂದು ನ್ಯಾಯಾಲಯಗಳಲ್ಲಿ, ಮತ್ತೊಂದು ಜನ. ನೀವು ಇವತ್ತು ನೋಡಿದ್ರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ತಾಲೂಕುಗಳ ಮೂಲೆ ಮೂಲೆಗಳಿಂದ, ಗ್ರಾಮಗಳಿಂದ ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಇವತ್ತು ಬಂದು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಮತ್ತೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಇಟ್ಕೊಂಡಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ನಂಬಿಕೆ ಆಧಾರದಲ್ಲಿ ಇಂಥ ಒಂದು ಜನಸಮೂಹ ಸೇರಿ ಕೇವಲ ಒಂದೇ ದಿನದ ವೇಳೆಯಲ್ಲಿ ಒಂದು ಕರೆಗೆ ಇಷ್ಟು ಜನ ಬಂದಿದ್ದಾರೆ. ಜನರ ಒಂದು ಸರ್ಕಾರ ಇದು. ಉಳಿಸಂತ ಕೆಲಸ ನಮ್ಮ ನಿಮ್ಮೆಲ್ಲರ ಎಲ್ಲರ ಆದ್ಯ ಕರ್ತವ್ಯ, ಜವಾಬ್ದಾರಿ.